ಸೈಂಟಿಫಿಕ್ ವಾಸ್ತು ವಿತ್ ದುಷ್ಯಂತ್ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮ ಮದುವೆಗೆ ಸಂಬಂಧಪಟ್ಟಿದ್ದು. ದುಷ್ಯಂತ್ ಅವರು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ದುಷ್ಯಂತ್ ಅವರೇ, ಮದುವೆ ಬಗ್ಗೆ ಏನು ಹೇಳ್ತೀರಾ? ಮದುವೆಗೂ ವಾಸ್ತುಗೂ ಯಾವ ರೀತಿ ರಿಲೇಟ್ ಮಾಡ್ತೀರಾ?
ನಮಸ್ಕಾರ ಎಲ್ಲರಿಗೂ. ಮದುವೆ ಮನೆಯ ವಾಸ್ತು ದೋಷದಿಂದ ಆಗುತ್ತೆ. ಮನೆಯಲ್ಲಿ ವಾಸ್ತುವಿನ ಜವಾಬ್ದಾರಿ ಮದುವೆಗೆ ಪ್ರೇರಣೆ ಕೊಡುತ್ತೆ. ಮದುವೆ ಆಗಲಿಕ್ಕೆ ಕಷ್ಟ ಹೇಗೆ ಕೊಡುತ್ತೆ, ಮದುವೆ ಮುಂದೂಡಿಕೆ ಹೇಗಾಗುತ್ತೆ, ಅದೇ ರೀತಿ ಮದುವೆ ಆಗೋದಕ್ಕೂ ವಾಸ್ತುವೇ ಕಾರಣ ಆಗಿರುತ್ತೆ.
ಈಗ ಎಲ್ಲರ ಮನೇಲೂ ಮದುವೆ ಆಗ್ತಾ ಇಲ್ಲ, ವಿಳಂಬ ಆಗ್ತಿದೆ ಅಂತಲೇ ಕೊರಗು ತುಂಬ ಜನಕ್ಕಿರುತ್ತೆ. ಶೀಘ್ರವಾಗಿ ಮದುವೆ ನಿಶ್ಚಯ ಆಗಬೇಕು ಅಂದರೆ ವಾಸ್ತು ದೋಷವನ್ನು ಯಾವ ರೀತಿ ಪರಿಹಾರ ಮಾಡ್ಕೋಬೇಕು?
ನೋಡಿ, ಪಂಚಭೂತಗಳಿರ್ತವೆ. ಪಂಚಭೂತಗಳಲ್ಲಿ ಸಮತೋಲನ ಇದ್ದರೆ ಸರ್ವ ಕಾರ್ಯಗಳು ಶುಭವಾಗುತ್ತೆ. ವಿಳಂಬ ಆಗೋದು ಪಂಚಭೂತಗಳಲ್ಲಿ ಏರುಪೇರಾಗಿರುತ್ತೆ. ಆ ಏರುಪೇರನ್ನು ನೀವು ಸರಿಯಾಗಿ ಗುರುತಿಸ್ಕೊಂಡು ಪರಿಹರಿಸ್ಕೊಂಡ್ರೆ ಶುಭ ಸಮಾರಂಭಗಳು ಮತ್ತು ಮದುವೆಗಳು ಬೇಗ ಆಗುತ್ತೆ.
ಗಂಡಾಗಲಿ ಅಥವಾ ಹೆಣ್ಣಾಗಲಿ ಮದುವೆ ನಿಶ್ಚಯ ಆಗಬೇಕು ಅಂದರೆ ಯಾವ ದಿಕ್ಕಲ್ಲಿ ಮಲ್ಕೋಬೇಕು?
ಮನೇಲಿ ಹಿರಿಯರು ಹೇಗೆ ನೈಋತ್ಯ ಭಾಗದಲ್ಲಿ ಮಲ್ಕೊಂತಾರೆ, ಅವರ ಮಕ್ಕಳು ಇನ್ನೊಂದು ಲೆವೆಲಲ್ಲಿ ಮಲ್ಕೊಂತಾರೆ. ಅಂದರೆ ಮದುವೆ ಆಗಿರುವಂಥ ಹಿರಿಯರು, ವೃದ್ಧರು ನೈಋತ್ಯ ಭಾಗದಲ್ಲಿ ಮಲ್ಕೊತಾರೆ. ಅದೇ ರೀತಿ ಅವರ ದೊಡ್ಡ ಮಗ ಮತ್ತು ಅವರ ತಮ್ಮ ಮಗ, ಎರಡನೇ ಮಗ, ಈ ರೀತಿ ಲೆಕ್ಕಾಚಾರದಲ್ಲಿ ರೂಮುಗಳನ್ನು, ಕೋಣೆಗಳನ್ನು ಇವರು ವಿಂಗಡಿಸ್ಕೊಂಡಿರ್ತಾರೆ. ಈ ವಿಂಗಡಣೆಯಲ್ಲಿ ಮಕ್ಕಳು ಗೊತ್ತಿಲ್ಲದಂತೆ ಮದುವೆ ಆಗಬೇಕಾಗಿರುವಂಥ ಒಂದು ಗಂಡು ಮಗು ಆಗಿರಲಿ ಅಥವಾ ಹೆಣ್ಣು ಮಗು ಆಗಿರಲಿ, ಅವರು ಮಲಗುವಂಥ ಜಾಗವನ್ನು ಅವರಿಂದ ನಾವು ಹೆಚ್ಚು ಕಮ್ಮಿ ಆದಾಗ ಮದುವೆಗಳು ಲೆಕ್ಕಾಚಾರ ವಿಳಂಬ ಆಗ್ತದೆ. ತಮ್ಮನಿಗೆ ಫಿಕ್ಸ್ ಆಗಿದೆ ಅಂತೆ, ಆ ಹುಡುಗಂದು ಯಾಕೋ ಫಿಕ್ಸ್ ಆಗ್ತಿಲ್ಲ ಅನ್ನೋದು ಕೂಡ ಈ ಒಂದು ನಿರ್ದರ್ಶನ ಕಾರಣವಾಗುತ್ತೆ. ಇಲ್ಲ, ತಂಗಿ ಫಿಕ್ಸ್ ಆಗೋಯ್ತು, ಬಂದಿದ ತಕ್ಷಣ ಅವಳನ್ನ ಒಪ್ಕೊಂಬಿಟ್ರು, ಇವಳಿಗೆ ಯಾಕೋ ಫಿಕ್ಸ್ ಆಗ್ತಿಲ್ಲ, ಭಾಳ ನೋಡೋಕೆ ಚೆನ್ನಾಗಿದ್ದಾಳೆ ಹುಡುಗಿ, ಆದರೆ ಒಳ್ಳೆ ಕಡೆ ಕೆಲಸ ಮಾಡ್ತಾಳೆ, ಯಾಕೋ ಕಂಕಣ ಭಾಗ್ಯ ಬರಲ್ಲ ಅಂದರೆ ಅದಕ್ಕೂ ಕೂಡ ಈ ಒಂದು ರೂಮ್ಗಳ ವ್ಯತ್ಯಾಸನೇ ಕಾರಣ ಆಗುತ್ತೆ. ಹಾಗಾಗಿ ಒಂದು ಮ್ಯಾನೇಜರು ಅಥವಾ MD, ಅವನಿಂದ ಕೆಳಗೆ ಕ್ಲರ್ಕು ಮತ್ತು ಸೆಕೆಂಡ್ ಮ್ಯಾನೇಜರು, ಡೆಪ್ಯೂಟಿ ಮ್ಯಾನೇಜರು, ಗುಮಾಸ್ತ ಅಂತ ಹೇಗಿರುತ್ತೆ, ಮನೆಯಲ್ಲೂ ಸಹ ಮಲಗುವಂಥ ಲೆಕ್ಕಾಚಾರ ಹಿರಿಯರಿಂದ ಕಿರಿಯರಿಗೆ ವಾಸ್ತು ಪ್ರಕಾರ ಮಲಗೋದೇ ಒಂದು ಕಲೆ. ಹಾಗೆ ಮಲಗಿದ್ರೆ ಪಟ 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 ಅಂತ ಮದುವೆ ಆಗೋಗುತ್ತೆ.
ಈಗ ಮದುವೆ ನಿಶ್ಚಯ ಆಗೋಕ್ಕೆ ಯಾವ ದಿಕ್ಕಲ್ಲಿ ಮಲ್ಕೋಬೇಕು?
ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ನಿರ್ದಿಷ್ಟವಾಗಿ ವಾಯುಮೂಲೆಯನ್ನು ಹೆಣ್ಮಕ್ಳು ರೂಮನ್ನು ಆಯ್ಕೆ ಮಾಡ್ಕೊಬೇಕು. ಅದೇ ರೀತಿ ಗಂಡು ಮಕ್ಕಳಾದರೆ ಅಗ್ನಿಮೂಲೆ ಕಡೆ ಬರುವಂಥ ರೂಮ್ಗಳನ್ನು ವಿಂಗಡಣೆ ಮಾಡಬೇಕು. ಇದನ್ನು ಹೊರತುಪಡಿಸಿ ಇನ್ಯಾವುದೇ ರೂಮ್ಗಳು ತಗೊಂಡ್ರು ಅದು ಕ್ಲಿಕ್ ಆಗೋದಿಲ್ಲ. ಅದಕ್ಕೆ ಶತಾಯ ಗತಾಯ ನಾನು ಕಮಿಟ್ಮೆಂಟ್ ಕೊಡ್ತೀನಿ. ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳು ಹೆಣ್ಮಕ್ಳಾಗಿರಲಿ ಅಥವಾ ಗಂಡು ಮಕ್ಕಳಾಗಿರಲಿ, ಅವರನ್ನು ಮಲಗಿಸಿ ಒಂದು ತಿಂಗಳು ನೀವು ನಿಮ್ಮ ಅನುಭವವನ್ನು ನನ್ನ ಹತ್ರ ಹೇಳಿ, ನೀವೇ ಎಂಗೇಜ್ಮೆಂಟ್ ಫಿಕ್ಸ್ ಆಯಿತು ಅಂತ ಒಂದು ಕಮೆಂಟ್ ಮಾಡಿ. ನೀವು ಸತ್ಯವಾಗಿ ಇದನ್ನು ನೀವು ಒಪ್ತೀರಾ? ಮತ್ತು ಇದೇ ಥರ ಅಕ್ಕಪಕ್ಕ ನೆರೆಹೊರೆ ಯಾರ ಮನೆಯಲ್ಲಿ ಕಷ್ಟದಲ್ಲಿ ಮಕ್ಕಳು ಮದುವೆ ಆಗದಿರ ಅಂದರೆ ಎಷ್ಟು ನೋವಿರುತ್ತೆ, ಅದನ್ನು ಸರಿಯಾಗಿ ನೀವು ಚೆಕ್ ಮಾಡಿಸಿ ಅವ್ರನ್ನ ಆ ಲೆಕ್ಕಾಚಾರ ಮಲಗಲಿಕ್ಕೆ ಹೇಳಿ. ನಾನೇನು ಹೇಳ್ತಿಲ್ಲ, ಮಲಗಲಿಕ್ಕೆ ಮಾತ್ರ ಹೇಳ್ತೇನೆ. ಅದರಲ್ಲೂ ಕೊಂಕನ್ನು ಹುಡುಕೋದು ಕಷ್ಟ ಆಗುತ್ತೆ, ಹುಡುಕಿ ನೋಡಿದ್ರೆ ಮದುವೆ ಆಗುತ್ತೆ.
ಯಾವ ಆಧಾರದ ಮೇಲೆ ಹೇಳ್ತೀರಾ ಆ ದಿಕ್ಕಲ್ಲಿ ಮಲಗಿದ್ರೆ ಮದುವೆ ಫಿಕ್ಸ್ ಆಗುತ್ತೆ ಅಂತ?
ನೋಡಿ, ಉತ್ತಮ ಸರ್ವೋತ್ತಮ ಅಂತ ಹೇಳ್ದಂಗೆ ಪಾಸಿಟಿವ್ ನೆಗೆಟಿವ್ ಅಂತ ಹೇಳ್ತಾರೆ. ಪಂಚಭೂತಗಳು ಅಂದರೆ ಎಲ್ಲನೂ ಸ್ಥಗಿತವಾಗಿರಲ್ಲ, ಚಾಲ್ತಿಯಲ್ಲಿರ್ತದೆ. ಈ ಚಾಲ್ತಿ ಅನ್ನೋದಿರೋದ್ರಿಂದ ಇಲ್ಲಿರೋ ಶಕ್ತಿ, ಈ ಮಲಗಿಸುವಂಥ ಶಕ್ತಿಯ ಒಂದು ಗುಣಗಾಣದಲ್ಲಿ ಇಲ್ಲಿಂದ ಅದು ಇನ್ನೊಂದು ಆ ಶಕ್ತಿ. ಈಗ ನೋಡಿ, ನಾನು ಹೇಳ್ತಿದ್ದೀನಿ ಈ ದಿಕ್ಕಲ್ಲಿ ಈ ದಿಕ್ಕಿನಲ್ಲಿ ಮಲಗಬೇಕು ಅಂತ. ಈ ದಿಕ್ಕಿನಲ್ಲಿ ಒಂದು ಹೆಣ್ಣೆ ಮಲಗ್ಕೊಂತಾಳೆ ಅಂತ ತಿಳ್ಕೊಳ್ಳೋಣ, ಈ ದಿಕ್ಕಲ್ಲಿ ಗಂಡೆ ಮಲಗ್ತು ಅಂತ ಹೇಳಿದ್ರೆ ಅವರಿಗೆ ಪ್ರಮೋಷನ್ ಸಿಗುತ್ತೆ. ಆ ಪ್ರಮೋಷನ್ ಸಿಗುವಂಥ ಜಾಗ ಇದು. ಉತ್ತೇಜನ ಅಂತ ಹೇಳ್ತಾರಲ್ಲ, ಕೆಲಸದಲ್ಲಿ ಬಡ್ತಿ ಅಂತ ಹೇಳ್ತಾರಲ್ಲ, ಆ ಒಂದು ಜಾಗ ಅದು. ಬೈ ಡಿಫಾಲ್ಟು ನೈಋತ್ಯ ಭಾಗದಲ್ಲಿ ಯಥಾಸ್ಥಿತಿ ಕಾಪಾಡುತ್ತೆ, ಸ್ಟೇಟಸ್ಕೋ. ನೈಋತ್ಯ ಭಾಗದಲ್ಲಿ ಪರ್ಮನೆಂಟಾಗಿ ಸ್ಟೇಟಸ್ ಇರುತ್ತೆ. ಅವರು ಮೇಲಕ್ಕೂ ಹೋಗಲ್ಲ, ಕೆಳಕ್ಕೂ ಹೋಗಲ್ಲ. ಅಂದರೆ ಅವರ ಒಂದು ದರ್ಜೆಯಲ್ಲಿ ಅವರು ಅಲ್ಲೇ ಪರ್ಮನೆಂಟಾಗಿರ್ತಾರೆ. ಅವರು ಈಗ ಬ್ಯಾಚುಲರ್ ಆಗಿರ್ತಾರೆ. ಒಂದು ಹೆಣ್ಣು ಮಗು ದುಡಿತಿದ್ದಾಳೆ, ತಂದೆ ತಾಯಿ ಏನು ಮಾಡ್ತಾರೆ, ಒಬ್ಬಳೇ ಹೆಣ್ಣುಮಗು ಅವಳು ದುಡಿತಾಳೆ ಅಂದ್ಬಿಟ್ಟು ಅವಳಿಗೆ ದುಡಿಯೋ ರೂಮ್ ಅಂದ್ಬಿಟ್ಟು ನೈಋತ್ಯ ಭಾಗನ ಗೊತ್ತಿಲ್ಲದೆ ಕೊಡ್ತಾರೆ. ಆ ರೂಮಲ್ಲಿ ಮದುವೆ ಆಗಿರೋರನ್ನ ಮಲಗಿಸ್ಬೇಕು. ಮದುವೆ ಆಗದೇ ಇರುವಂಥ ಕನ್ಯೆನ ಮಲಗಿಸಿದ್ರೆ ಅವಳು ಕನ್ಯೆಗೆ ಕಂಕಣ ಭಾಗ್ಯನ ಸಿಗಲ್ಲ. ಇದು ವಿಜ್ಞಾನ. ಯಾಕೆಂದರೆ ವಯಸ್ಸಾದವ್ರನ್ನ ಅಲ್ಲಿ ಮಲಗುವಂಥ ವಾಸ್ತುಶಾಸ್ತ್ರ ಆಗ್ರಹ ಮಾಡುತ್ತೆ. ಆದರೆ ಮದುವೆ ಆಗದಿರೋಂಥ ಹೆಣ್ಮಗುನಾಗಲಿ ಮದುವೆ ಆಗದಿರೋಂಥ ಗಂಡು ಮಗುನ ಅಲ್ಲಿ ಕೂರಿಸಿದ್ರೆ ಅವರು ಮನೆಯ ಕಂಟ್ರೋಲ್ ಮಾಡ್ತಾರೆ, ಮನೆಯಲ್ಲಿ ಅವರಿಗೆ ಪ್ರಮೋಷನ್ ಸಿಗಲ್ಲ. ಹಾಗಾಗಿ ಆ ಮಗುನ ನೀವು ವಾಯು ಮೂಲೆ ದಿಕ್ಕಲ್ಲಿ ಮಲಗಿಸಿ, ಬೆಳಗ್ಗೆಯಿಂದ ಸಾಯಂಕಾಲ ಅಲ್ಲಿ ಕೆಲಸ ಮಾಡಲಿ, ರಾತ್ರಿ ಹೊತ್ತು ಆ ಮಗು ಮಲಗುವಂಥ ಜಾಗನ ದಯವಿಟ್ಟು ಮಾಡಿ ಒಂದು ವ್ರತದಂತೆ ಮಾಡಿ. ಮಗುಗೆ ಮದುವೆ ಆಗುತ್ತೆ, ಗಂಡು ಮಗುಗೂ ಮದುವೆ ಆಗುತ್ತೆ, ಹೆಣ್ಣು ಮಗುಗೂ ಮದುವೆ ಆಗುತ್ತೆ. ಮದುವೆ ಆಗದೇ ಇರೋರ್ದು ಕಷ್ಟ ಗೊತ್ತಿರುತ್ತೆ. ಹಾಗಾಗಿ ಮದುವೆ ಮಾಡಿಸ್ಬೇಕಂದ್ರೆ ಈ ದಿಕ್ಕಿನಲ್ಲಿ ವಾಯುಮೂಲೆಯಲ್ಲಿ ಆ ದಕ್ಷಿಣ ದಿಕ್ಕಿಗೆ ತಲೆ ಆಗಿಸಿ ಆ ಮಗುವನ್ನು ಮಲಗಿಸಿ. ಇದೇ ಥರ ಗಂಡು ಮಗುಗೆ ಅಗ್ನಿಮೂಲೆಯಲ್ಲಿ ದಕ್ಷಿಣ ದಿಕ್ಕಿಗೆ ತಲೆ ಹಾಕಿಸಿ ಅವರನ್ನು, ಅಥವಾ ಪೂರ್ವ ದಿಕ್ಕಿಗೆ ತಲೆ ಹಾಕಿಸಿ ವಾಸ್ತು ಪ್ರಕಾರ ಮಲಗಿಸಿ. ಗೊತ್ತಾಗಲಿಲ್ವಾ, ಒಂದು ಚಾರ್ಟ್ ಬರೆದು ಕ್ರಮಾಂಕನ ಇರುವಂಥ ರೂಮಲ್ಲಿ ಇರುವಂಥ ಬಾಗಿಲು ತೋರಿಸಿ, ಮಗುಗಿರುವಂಥ ಅವಕಾಶನ ತೋರಿಸಿ, ಅಲ್ಲೇ ನಿಮಗೆ ತಿದ್ದುಪಡಿ ಮಾಡಿ ಮಲಗಿಸ್ಲಿಕ್ಕೆ ವ್ಯವಸ್ಥೆ ಮಾಡ್ತೀನಿ. ಮದುವೆ ಫಿಕ್ಸ್ ಆದಮೇಲೆ ಇಲ್ಲೇ ಒಂದು ಕಮೆಂಟ್ ಹಾಕಿ, ಜನಗಳಿಗೂ ಒಂದು ಮದುವೆ ಮಾಡಿಸಿ ನೋಡು, ಮನೆ ಕಟ್ಟು ನೋಡು ಅಂತ ಹೇಳ್ತಾರೆ. ಆ ಪುಣ್ಯನೂ ಸಿಗುತ್ತೆ, ನಿಮ್ಮಿಂದ ನಾಲ್ಕು ಜನಕ್ಕೆ ಮಾರ್ಗದರ್ಶನ ಆಗುತ್ತೆ, ಸುಲಭವಾಗಿ ಪರಿಹಾರ ಆಗುತ್ತೆ. ಎಷ್ಟೋ ಕಷ್ಟಪಟ್ಟು ವ್ರತ ಎಲ್ಲ ಮಾಡ್ತೀರಾ, ಇದನ್ನು ನೀವು ಸಂಕಷ್ಟವನ್ನು ಪರಿಹಾರ ಮಾಡ್ಕೊಬೇಕಂದ್ರೆ ಈ ರೀತಿ ಮಾಡ್ಬೋದು. ನೈಋತ್ಯ ಭಾಗದಲ್ಲಿ ಮದುವೆ ಆಗದೇ ಇರುವಂಥ ಕನ್ಯಾ ಆಗಲಿ, ಮದುವೆ ಆಗದಿರುವಂಥ ಕುಮಾರನಾಗಲಿ ಮಲಗಿಸ್ಬೇಡಿ.
ಈಗ ಮದುವೆ ವಿಚಾರಕ್ಕೆ ಹೇಳಿದ್ರಿ, ಹುಡುಗ ಇಲ್ಲಿ ಮಲ್ಕೊಬೇಕು, ಹುಡುಗಿ ಇಲ್ಲಿ ಮಲ್ಕೋಬೇಕು ಅಂತ. ಅದೇ ರೀತಿ ಪ್ರೇಮ ವಿವಾಹಕ್ಕೆ ವಾಸ್ತು ದೋಷ ಏನಾದರೂ ಕಾರಣ ಆಗುತ್ತಾ?
ಖಂಡಿತ ಹೌದು. ನೋಡಿ, ಅತಿವೃಷ್ಟಿ ಅಂದರೆ ಒಂದು ರೀತಿಯಲ್ಲಿ, ಅನಾವೃಷ್ಟಿ ಅಂದರೆ ಒಂದು ರೀತಿ ಅಂತ ಹೇಳ್ತಾರೆ. ಮದುವೆ ಆಗೋಕ್ಕೆ ವಿಳಂಬ ಆಗ್ತಿರೋದು ಹೇಗೆ ಒಂದು ಉತ್ತೇಜನದ ಒಂದು ಕಾರಣ ಆಗಿರುತ್ತೆ. ಮದುವೆ ಆಗದೇ ಇದ್ದು ಪ್ರೇಮ ವಿವಾಹ ಆಗೋಕ್ಕೆ, ಅದರಲ್ಲಿ ಜಾತಿ ಅಂತರ್ಜಾತಿ ಅದು ನಾನು ಮಾತಾಡೋದು ಬೇಡ, ಅಂತರ್ಜಾತಿಯ ಜಾತಿ ವಿಚಾರ ಅಂತಲ್ಲ, ಪ್ರೇಮ ವಿವಾಹ ಅಂದರೆ ಪ್ರೇಮ ವಿವಾಹ, ಅದರಲ್ಲೂ ಸಹ ಸಮತೋಲನ ಇರಬೇಕು. ಈ ಒಂದು ಕಡೆ ಮದುವೆ ಆಗ್ತಿಲ್ಲ ಅಂದರೆ ಅದರಲ್ಲೂ ಶಕ್ತಿ ಕಮ್ಮಿ ಆಗಿರುತ್ತೆ. ಇಲ್ಲಿ ಒಂದು ಕಡೆ ಪ್ರೇಮ ವಿವಾಹ ಪ್ರಚೋದನೆ ಕೊಡ್ತಿದೆ ಅಂದರೆ ಅಲ್ಲೂ ಮನೆಯಲ್ಲಿ ವಾಸ್ತುವಿನ ಶಕ್ತಿ ಹೆಚ್ಚಾಗಿರ್ತದೆ.
ಮುಖ್ಯವಾಗಿ ಯಾವ ದೋಷ ಅಲ್ಲಿರಬಹುದು?
ನೋಡಿ, ಈಗ ಜಲ ಇರ್ಬೋದು, ಅಗ್ನಿ ಇರ್ಬೋದು. ಜಲ ಅಗ್ನಿ ಎರಡೂ ಒಂದು ಮಾರಕ ಅಂತಲೇ ಹೇಳ್ಬೋದು. ಜಲಕ್ಕೂ ಅದರ ಜವಾಬ್ದಾರಿನ ಮೀರಿದ್ರೆ ಅದು ಏನು ಬೇಕಾದ್ರೂ ಮಾಡ್ಬೋದು. ಮತ್ತು ಅದೇ ಥರ ಬೆಂಕಿನೂ ಸಹ ಅಗ್ನಿನೂ ಅಷ್ಟೇ, ಅದು ಸಹ ಅದರ ಮೀರಿದ್ರೆ ಏನು ಬೇಕಾದ್ರೂ ಆಗ್ಬೋದು. ಇವೆರಡನ್ನು ಕಂಟ್ರೋಲ್ ಮಾಡೋದೇ ವಾಸ್ತು. ಹಾಗಾಗಿ ಮದುವೆ ವಿಳಂಬ ಆಗೋಕ್ಕೂ ಅದೇ ಕಾರಣ, ಮದುವೆ ಪ್ರೇಮಕ್ಕೆ ವಿವಾಹ ಆಗಬೇಕನ್ನೋದಕ್ಕೂ ಇದೇ ಕಾರಣ ಆಗಿರುತ್ತೆ. ಹಾಗಾಗಿ ಇದರ ಒಂದು ಯಥಾಪ್ರಥಾ ಹೇಳ ಕೇಳದಂತೆ ಯಥೇಚ್ಛವಾಗಿ ಎಲ್ಲನೂ ಆದಾಗ ಸಮಸ್ಯೆಗಳನ್ನು ಉದ್ಭವ ಮಾಡೋಕ್ಕೆ ಇವೆರಡು ಸಿಂಹಪಾಲನ್ನು ತಗೊತದೆ.
ಇದನ್ನು ತಪ್ಪಿಸಬೇಕು ಅಂದರೆ ಏನು ಮಾಡಬೇಕು?
ನೋಡಿ, ನೀವು ಮದುವೆ ವಿಷಯ ಅಂತ ಬಂದಾಗ ಕಾಂಟ್ರವರ್ಷಿಯಲ್ ಸಬ್ಜೆಕ್ಟ್ ಅಂತ ಹೇಳ್ಬೋದು. ಇದನ್ನು ತಪ್ಪಿಸುವಂಥ ವಿಚಾರನ ನಾವು ಇಲ್ಲಿ ಚರ್ಚೆ ಮಾಡಲಿಕ್ಕಾಗಲ್ಲ. ಆದರೆ ನಿಮ್ಮ ಮನೆಯ ನೀಲಿ ನಕ್ಷೆ ಆಗಲಿ, ನಿಮ್ಮ ಮನೆಯಲ್ಲಿ ಇರುವಂಥ ಟ್ಯಾಪ್ಗಳು, ಕೊಳಾಯಿಗಳು, ಪಿಟ್ ಗುಂಡಿಗಳು, ಆಯಿತಾ, ಬೆಂಕಿ ಹಾಕಲು ಅಡುಗೆ ಮಾಡ್ತಿದ್ದೇವೆ ನಾವು, ಏನು ನಾನ್ ವೆಜ್ ತಿಂತೀರಿ ಅಥವಾ ನಾವು ಸಸ್ಯಾಹಾರಿ ಅಲ್ಲ, ಹಾಗಾಗಿ ಇದನ್ನು ಆಚೆ ಅಡುಗೆ ಮಾಡ್ಕೊತೀವಿ, ಎಲ್ಲೊಂದು ವಿಶುದ್ಧವಾದ ಜಾಗದಲ್ಲಿ ಅಡುಗೆ ಮಾಡ್ಕೊಳೋದು, ಇಲ್ಲ ಅಡುಗೆ ಮನೆ ಸೆಕೆಂಡ್ ಆಪ್ಷನ್ ಅಂತ ಹೇಳ್ಬಿಟ್ಟು ವಾಯುಮೂಲೆಯಲ್ಲಿ ಅಡುಗೆ ಮಾಡ್ಕೊಳೋದು, ಈ ಟಾಯ್ಲೆಟ್ ಪಿಟ್ ಗುಂಡಿಗಳು, ಮತ್ತು ನೀರಿನ ಕೊಳಗಳು, ಬೋರ್ವೆಲ್ಗಳು, ಇವೆಲ್ಲವೂ ಸಮಗ್ರವಾಗಿ ಸಿಂಹ ಪಾಲಿನಂತೆ ಪಾಲನ್ನು ಕೊಟ್ಟು ಮನೆಯಲ್ಲಿ ಮದುವೆ ಮಾಡಲಿಕ್ಕೆ, ಮದುವೆ ಮಾಡೋದು ನಿಲ್ಲಿಸೋದಕ್ಕೆ ಪ್ರೇರಣೆ ಆಗಿರುತ್ತೆ. ಹಾಗಾಗಿ ಇವನ್ನು ಸರಿಯಾಗಿ ಸಮತೋಲನ ಮಾಡ್ಕೊಳೋದೇ ವಿಜ್ಞಾನ, ಅದುವೇ ಸೈಂಟಿಫಿಕ್ ವಾಸ್ತು ವಿತ್ ದುಷ್ಯಂತ್. ಹಾಗಾಗಿ ಅದನ್ನು ಕಳಿಸ್ಕೊಟ್ರೆ ಪರಿಹಾರ ಸೂಚಿಸಲ್ಲಿ ಚಿಟಿಕೆ ಹೊಡೆದರೆ ಪರಿಹಾರ ಕೊಡಿಸ್ತೇನೆ ನಾನು.
ಕೆಲವೊಮ್ಮೆ ಮದುವೆ ನಿಶ್ಚಯ ಆಗಿರುತ್ತೆ, ಇನ್ನೇನು ಸ್ವಲ್ಪ ದಿನಗಳಲ್ಲೇ ಮದುವೆ ಆಗುತ್ತೆ ಅಂತ ಇರ್ತಾರೆ, ಅದು ಕ್ಯಾನ್ಸಲ್ ಆಗಿ ಹೋಗುತ್ತೆ. ಇದಕ್ಕೆ ಯಾವ ರೀತಿ ಪರಿಹಾರ?
ನೋಡಿ, ಇದಕ್ಕೆ ನಾವು ಹೊಣೆಗಾರಿಕೆ ಏನು ಮಾಡ್ತೀರಿ, ಉತ್ತರ ದಿಕ್ಕಿನಲ್ಲಿ ಬ್ಲಾಕ್ ಆಗಿದ್ದರೆ, ಅಂದರೆ ನಾರ್ತ್ ಸೈಡಲ್ಲಿ ಬ್ಲಾಕ್ ಆಗಿರುತ್ತೆ ಅಂತ ತಿಳ್ಕೊಳ್ಳೋಣ. ಮನೆಗೆ ಗಂಡು ಹುಡುಗನಿಗೆ ಒಂದು ಸೊಸೆಯನ್ನು ತರುವಂಥ ಭಾಗ್ಯ ಸಿಗೋದಿಲ್ಲ. ಹಾಗಾಗಿ ಏನೋ ಒತ್ತಡದಲ್ಲಿ ಯಾರೋ ಮನೇಲಿ ಕರ್ಕೊಂಡೋಗಿ ತೋರಿಸಿ ಅಲ್ಲಿ ಮಾತುಕತೆ ಆಗಿರುತ್ತೆ, ಚೌಲ್ಟ್ರಲ್ಲಿ ಎಂಗೇಜ್ಮೆಂಟ್ ಆಗಿರುತ್ತೆ. ನಂತರ ಈ ಮನೆ ವಾಸ್ತು ದೋಷ ಪ್ರಭಾವ ಇರೋದ್ರಿಂದ ಈ ವಾಸ್ತು ದೋಷಕ್ಕೆ ನಾನು ಹೇಳ್ದಂಗೆ ಬೆಂಕಿ ಮತ್ತು ಗಾಳಿ ಹೆಚ್ಚಾದಾಗ ಅಂತ ಹೆಂಗೆ ಹೇಳ್ತಾರೆ, ಈ ಉತ್ತರ ದಿಕ್ಕಿನಲ್ಲಿ ಬ್ಲಾಕ್ ಆದಾಗ ಜಾಸ್ತಿ ಮನೆಗೆ ಹೆಣ್ಣನ್ನು ಸೌಭಾಗ್ಯವತಿಯನ್ನು ಕರ್ಕೊಂಬರೋಕ್ಕೆ ಅವಕಾಶ ಸಿಗಲ್ಲ. ಹಾಗಾಗಿ ಅದು ಕ್ಯಾನ್ಸಲ್ ಆಗ್ತಾ ಇರುತ್ತೆ. ವಾಸ್ತುವಿನಲ್ಲಿ ಇದನ್ನು ಸರಿಪಡಿಸ್ಕೊಂಡ್ರೆ ಪರಿಹಾರ ಸಿಗುತ್ತೆ. ಈ ಕ್ಯಾನ್ಸಲ್ ಆಗಿರೋದು ಕೂಡ ವಾಪಸ್ಸು ರಿಕಲೆಕ್ಟ್ ಆಗಿ ಮದುವೆ ಫಿಕ್ಸ್ ಆಗೋಗುತ್ತೆ. ಇದು ಹೆಣ್ಣು ಮಗುನ ಸೊಸೆಯಾಗಿ ಮನೆಗೆ ತರೋದಾದರೆ, ಪೂರ್ವದ ದಿಕ್ಕಿನಲ್ಲಿ ದೋಷ ಇದ್ದಾಗ ಮನೆಯಲ್ಲಿರುವಂಥ ಹೆಣ್ಣು ಗಂಡು ಮಗುಗೆ ಸಿಗುವಂಥದ್ದು, ಒಂದು ಹೆಣ್ಣಿಗೆ ಗಂಡು ಸಿಗದೇ ಇರುವಂಥ ಕಾರಣ ಪೂರ್ವ ದಿಕ್ಕಿನಲ್ಲಿ ಒಂದು ಬ್ಲಾಕೇಜ್ ಆಗಿರುತ್ತೆ. ಇವೆರಡನ್ನು ಸರಿಪಡಿಸ್ಕೊಬೇಕು. ಈಸ್ಟ್ ಸೈಡ್ಗೆ ಇದ್ದರೆ ಹೆಣ್ಣು ಹುಡುಗಿಗೆ ಗಂಡು ಬರೋದಿಲ್ಲ, ನಾರ್ತ್ ಸೈಡಲ್ಲಿ ಇದ್ದರೆ ಗಂಡು ಹುಡುಗನಿಗೆ ಹೆಣ್ಣು ಬರಲ್ಲ. ನಾರ್ತ್ ಸೈಡಲ್ಲಿ ಸೊಸೆ ಬರಲ್ಲ, ಈ ಸೈಡಲ್ಲಿದ್ದರೆ ಹಳಿಯ ಬರಲ್ಲ. ಇವೆರಡನ್ನೂ ಸಮತೋಲನ ಮಾಡ್ಕೊಂಡಿರೋದೇ ವಾಸ್ತು. ಏನಾಗಲ್ಲ ಬಿಡು, ಅವೆಲ್ಲ ಏನು ನಂಬಾರ್ದು ಅಂತ ಹೇಳಿದ್ರೆ ಆ ಪರಿಸ್ಥಿತಿಯಲ್ಲಿ ಮನೇಲಿ ಇರ್ತಾರೆ, ಒಳ್ಳೆ ಸಂಪಾದನೆ ಮಾಡ್ತಿರ್ತಾರೆ, ವಯಸ್ಸಾಗ್ತಾ ಇರುತ್ತೆ. ತಹಶೀಲ್ದಾರ್ ಬಂದು ನೋಡ್ಕೊಂಡೋದ್ರು, IAS ಅವ್ರು ಬಂದು ನೋಡ್ಕೊಂಡೋದ್ರು, ಒಳ್ಳೆ ದೊಡ್ಡ ಜಡ್ಜ್ ಆಗುವಂಥ ವ್ಯಕ್ತಿ ಬಂದೋದ್ರು, ಸಾಫ್ಟ್ವೇರ್ ಇಂಜಿನಿಯರ್ ಬಂದರು, ಫಾರಿನಲ್ಲಿ ಇರ್ತಾರೆ ಅಂತ ಹೇಳಿದ್ರು. ಇದೆಲ್ಲನೂ ಉಲ್ಟಾ ಆಗ್ತಿರೋದು ಕಾರಣ ಮನೆಯ ವಾಸ್ತು ದೋಷ ಆಗಿರುತ್ತೆ. ನೀವೆಷ್ಟೇ ಕೋಟಿಗೆ ಬದುಕಿರಿ, ನೀವು ಎಷ್ಟೇ ಸಂಪಾದನೆ ಮಾಡಿ, ಕಾಲಕ್ಕೆ ತಕ್ಕಂತೆ ಕಲ್ಯಾಣ ಆಗಬೇಕು. ಆ ಕಲ್ಯಾಣದಲ್ಲಿ ಜವಾಬ್ದಾರಿ ಇರಬೇಕು, ಮನೆಯ ನೆಮ್ಮದಿ ಕಾಣಬೇಕು, ಅದರಲ್ಲಿ ವರ್ಣನೆಯು ಕೂಡ ಸಮಾಧಾನ ಇರಬೇಕು, ಯಾರಿಗೂ ನೋವಾಗಬಾರ್ದು.
ಮತ್ತು ಡೈವರ್ಸ್ಗೂ ಇದೇ ಕಾರಣ ಆಗುತ್ತಾ?
ಖಂಡಿತ. ನಾನು ಮೊದಲೇ ಹೇಳ್ದಂಗೆ ಅತಿವೃಷ್ಟಿ ಅನಾವೃಷ್ಟಿ ಅಂದಾಗ ಪ್ರೇಮ ವಿವಾಹಕ್ಕೂ ಮತ್ತು ಮದುವೆ ಆಗದೆ ವಿಳಂಬ ಆಗೋದಕ್ಕೂ, ಆಗುತ್ತಿರುವಂಥ ಮದುವೆ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಆಗಲಿಕ್ಕೂ ಮತ್ತು ಡಿವೋರ್ಸ್ಗೂ ಈ ಜಲತತ್ವಗಳು ಮತ್ತು ನಿಮಗೆ ಬೆಂಕಿ ಇವೆರಡರ ಒಂದು ಸಮತೋಲನದಲ್ಲಿ ಜವಾಬ್ದಾರಿಯಿಂದ ನೋವು ನಮಗೆ ಜಾಸ್ತಿ ಆಗೋದ್ರಿಂದ ಯಾವುದೇ ಕಾರಣಕ್ಕೂ ಈ ಒಂದು ಜಲತತ್ವಗಳು ಮತ್ತು ಈ ಒಂದು ನೀರಿನ ಅಂಶಗಳ ಜೊತೆ ಬೆಂಕಿ ಇವೆರಡೂ ಸಮಯ ಯಥೇಚ್ಛವಾಗಿ ಕಾಂಟ್ರಿಬ್ಯೂಟ್ ಮಾಡ್ತಾರೆ. ಕೊಡುಗೆ ಕೊಟ್ಟಾಗ ವಿಚ್ಛೇದನಕ್ಕೆ ಮಾರಕ ಆಗುತ್ತೆ. ಮತ್ತು ಬೋರ್ವೆಲ್ನ ಬಹಳ ಗಂಭೀರವಾಗಿ ನೋಡಿ, ಬೋರ್ವೆಲ್ಗಳು ದಕ್ಷಿಣ ದಿಕ್ಕಿಗೆ ಮತ್ತು ದಕ್ಷಿಣ ದಿಕ್ಕಿನಿಂದ ಪಶ್ಚಿಮದ ಕಡೆ ಮತ್ತು ಪಶ್ಚಿಮ ದಿಕ್ಕಿಗೆ ಈ ಭಾಗಗಳಲ್ಲಿ ಇದ್ದರೆ ಮನೆಯಲ್ಲಿ ಈ ರೀತಿಯಾದ ನೋವಿನ ವಿಚಾರಗಳು ಬರುತ್ತೆ. ಸ್ಟೇಷನ್ಗೆ ಹೋಗೋದು, ಕೋರ್ಟಿನಲ್ಲಿ ವಿಚ್ಛೇದನ ವಿಚಾರ ಮಾತಾಡೋದು, ಇವೆಲ್ಲನೂ ಬರುತ್ತೆ.
ಮದುವೆ ಆಗಿ ಕೆಲವೇ ವರ್ಷದಲ್ಲಿ ಗಂಡ ತೀರೋಗಿರ್ಬೋದು ಅಥವಾ ಹೆಂಡತಿ ತೀರೋಗಿರ್ಬೋದು, ಇದ್ರೂ ಸಹ ಅಷ್ಟೊಂದು ಸಾಮರಸ್ಯ ಇರೋದಿಲ್ಲ. ಇದೆಲ್ಲವಕ್ಕೂ ವಾಸ್ತುನಲ್ಲಿ ದೋಷ ಇದೆಯಾ?
ಖಂಡಿತ ಇದೆ ಮೇಡಮ್. ಈಗ ನಾವು ಮದುವೆ ಆಗ್ತೀರಂದರೆ 3 ಜನ ಅಣ್ಣ ತಮ್ಮಂದಿರ್ತಾರೆ ಅಂತ ತಿಳ್ಕೊಳ್ಳೋಣ, ಇಲ್ಲ 3 ಜನ ಅಕ್ಕ ತಂಗಿಯರಲ್ಲೇ ಮದುವೆ ಆಗಿರ್ತಾರೆ ಅಂತ, ದೊಡ್ಡ ಅಣ್ಣನೇ ಒಬ್ಬ ತೀರೋಗಿರ್ತಾರೆ ಅಂತ ತಿಳ್ಕೊಳ್ಳೋಣ. ಅವ್ರ ಮನೆಯಲ್ಲಿ ಈಗ ಎರಡನೇ ಮಗ ಇರ್ತಾನೆ, ಅವನ ಮೇಲೆ ಜವಾಬ್ದಾರಿ ಬಂದಿರುತ್ತೆ. ಇವನ ತಮ್ಮನೂ ಇರ್ತಾನೆ, ಅವರ ಹೆಂಡತಿ ಕೂಡ ಸಮಸ್ಯೆ ಆಗಿರುತ್ತೆ. ಇವರ ಸ್ವಂತ ಎರಡನೇವರಾಗಿದ್ದ ಇವರ ಹೆಂಡತಿಯಿಂದ ಸಮಸ್ಯೆ ಆಗಿರುತ್ತೆ. ಪ್ರತಿಯೊಂದು ಕೂಡ ಹಂತ ಹಂತದಲ್ಲಿ ನಾನು ಹೇಳ್ದಂಗೆ ನೈಋತ್ಯ ಭಾಗದಿಂದ ಆಗ್ನೇಯಕ್ಕೆ, ನೈಋತ್ಯ ಭಾಗದಿಂದ ವಾಯುವ್ಯಕ್ಕೆ, ಈಗ MDಯಿಂದ ಗುಮಾಸ್ತರವರೆಗೂ ಏನು ಲೆಕ್ಕಾಚಾರ ಇರುತ್ತೆ ಅಂದರೆ ನಾನು ಆ ಕೀಳಾಗಿ ಏನು ಹೇಳ್ತಿಲ್ಲ, ಆ ರೀತಿಯಲ್ಲಿ ಅಲೈನ್ಮೆಂಟ್ ಮಿಸ್ ಆಗಿರುತ್ತೆ. ಒಂದು ಮುಖ್ಯ ದ್ವಾರದಿಂದ ಪ್ರೇಮ ವಿವಾಹ ಆಗುತ್ತೆ ಅಂತ ಹೇಳ್ತಾರೆ. ಆ ಮುಖ್ಯ ದ್ವಾರ ಸ್ವಲ್ಪ ಅಕ್ಕಪಕ್ಕ ತಿರುಗೋದು ಸಹ ವಿವಾಹ ಪ್ರೇಮ ಆಗ್ಬೋದು, ಇಲ್ಲಾಂದರೆ ಮದುವೆದು ಕಲಹ ಆಗ್ಬೋದು, ಇದೇ ಈ ರೀತಿ ಆಗುತ್ತೆ. ಇದೇ ಥರನೇ ಮನೆಯಲ್ಲಿ ಅಣ್ಣ ತೀರೋಗೋದು, ಇಲ್ಲ ಅತ್ತಿಗೆ ತೀರೋಗೋದು, ಪ್ರತಿಯೊಂದಕ್ಕೂ ಕೂಡ ವಾಸ್ತುವಿನ ಸಮತೋಲನ ವಿಪರೀತ ವ್ಯತ್ಯಾಸ ಉಲ್ಟಾ ಆಗಿರೋದ್ರಿಂದ ಆ ಒಂದು ಸಮತೋಲನ ಆಗದೇ ಇರೋ ಕಾರಣ ಈ ಒಂದು ಲೆಕ್ಕಾಚಾರಕ್ಕೆ, ಈ ಒಂದು ಕೆಲಸಕ್ಕೆ ತಲೆನೋವು ಆಗುತ್ತೆ. ಹಾಗಾಗಿ ಇವೆಲ್ಲ ಲೆಕ್ಕಾಚಾರಕ್ಕೂ ಮೂಲತಃ ವಾಸ್ತುವಿನೇ ಕಾರಣ ಆಗುತ್ತೆ. ನಾನು ಪ್ರೂವ್ ಮಾಡ್ತೀನಿ ಅದನ್ನು.
ಇವೆಲ್ಲದಕ್ಕೂ ಪಂಚಭೂತಗಳು ಸಮತೋಲನದಲ್ಲಿ ಇಲ್ಲದೇ ಇರೋದೇ ಕಾರಣ.
ಖಂಡಿತ ಹೌದು. ಪಂಚಭೂತಗಳಿಗೆ ಅದರದ್ದೇ ಆದ ನಿರ್ದಿಷ್ಟವಾದ ಸ್ಥಾನದಲ್ಲಿ ಸ್ಥಾನ ಪಲ್ಲಟ ಆಗಿದ ತಕ್ಷಣ ಇವು ಗಂಡು ಹೆಣ್ಣಿನ ಮೇಲೆ ಒಂದರ ಮೇಲೆ ಒಂದು, ಒಂದರ ಒಂದು ಒಂದು ಅವರ ವಯಸ್ಸಿಗೆ ತಕ್ಕಂತೆ, ಅವರ ಜವಾಬ್ದಾರಿ ತಕ್ಕಂತೆ, ಅವರ ಒಂದು ನಡವಳಿಕೆ ತಕ್ಕಂತೆ ಬದಲಾವಣೆಗಳನ್ನು ಕಾಣಿಸುತ್ತೆ ಅದು.
ಮನೆಯಲ್ಲಿ ತಮ್ಮನಿಗೆ ಮದುವೆ ನಿಶ್ಚಯ ಆಗಿರುತ್ತೆ, ಅಣ್ಣಂಗೆ ವಿಳಂಬ ಆಗಿರುತ್ತೆ. ಅದೇ ರೀತಿ ತಂಗಿಗೆ ನಿಶ್ಚಯ ಆಗಿರುತ್ತೆ, ಅಕ್ಕನಿಗೆ ಆಗಿರೋದಿಲ್ಲ. ಇದಕ್ಕೇನು ಕಾರಣ?
ಇದು ಸಹ ವಾಸ್ತುದೋಷನೇ ಕಾರಣ ಆಗಿರುತ್ತೆ. ಇದು ಕೂಡ ಸಹ ವಾಸ್ತುವಿನಲ್ಲೇ ಸಮಸ್ಯೆ ಇರುತ್ತೆ. ನೀವು ಯಾವ ವ್ರತ ಮಾಡಿ, ಯಾವ ಪೂಜೆ ಮಾಡಿ, ಯಾವ ಹೋಮ ಮಾಡಿ, ಯಾವುದೇ ಶಾಂತಿ ಮಾಡ್ರೂ ಆಗೋದಿಲ್ಲ. ಇದಕ್ಕೆ ತಕ್ಕಂತೆ ಅವರವರ ಸ್ಥಾನದಲ್ಲಿ ಅವ್ರನ್ನ ಮಲಗಿಸಿದ್ರೆ ಇವೆಲ್ಲವೂ ಸರಿಯಾಗಿ ಹೋಗುತ್ತೆ.
ಗಂಡ ಹೆಂಡತಿ ನಡುವೆ ಬಿರುಕು ಬರೋದಕ್ಕೆ ವಾಸ್ತು ಕಾರಣನಾ?
ಖಂಡಿತ ಹೌದು. ಮನೆಯಲ್ಲಿ ಅಗ್ನಿತತ್ವ, ಜಲತತ್ವ ಒಂದ್ರ ಮೇಲೆ ಒಂದು ಅವಲಂಬಿಸಿರೋದನ್ನು ಸಮತೋಲನ ಆಗದಿದ್ದ ಕಾರಣ ಈ ಒಂದು ತತ್ವಗಳಿಗೆ ಈ ಒಂದು ಬಿರುಕುಗಳು ಬರುತ್ತೆ. ಅದರಲ್ಲಿ ಕನ್ನಡಿನೂ ಕಾಂಟ್ರಿಬ್ಯೂಟ್ ಮಾಡುತ್ತೆ, ಬೆಂಕಿ ಒಲೆಯೂ ಕಾಂಟ್ರಿಬ್ಯೂಟ್ ಮಾಡುತ್ತೆ, ಜಲತತ್ವದ ಟ್ಯಾಪ್ಗಳು, ಕೊಳಾಯಿಗಳು, ಈಗ ಎಲ್ಲಂದ್ರಲ್ಲಿ ಟ್ಯಾಪನ್ನು ಹಾಕಿಸ್ತಾರೆ, ಅದು ಕೂಡ ಕಾಂಟ್ರಿಬ್ಯೂಟ್. ಅಡಿಯಿಂದ ಮುಡಿಯೋವರೆಗೂ ಅಂದಾಗೆ ನೀರಿನ ಟ್ಯಾಂಕ್ ಭೂಮಿಯಿಂದ ಕೆಳಗಿಂದ ಹಿಡಿದು ನೀರಿನ ಟ್ಯಾಂಕ್ವರೆಗೂ ಎಲ್ಲಂದ್ರಲ್ಲಿ ಟ್ಯಾಪ್ ಹಾಕ್ತಾರೆ. ಈ ಟ್ಯಾಪ್ಗಳು ಸಿಂಹ ಪಾಲನ್ನು ತಗೊಳ್ತವೆ ಗಂಡ ಹೆಂಡತಿಯ ಬಿರುಕು ಬಿಡಿಸೋಕ್ಕೆ, ಮನೆಯಲ್ಲಿ ಮದುವೆಗಳಾಗೋದಕ್ಕೆ, ಮೊಣಕಾಲು ನೋವು, ಕೈಕಾಲು ನೋವು, ತಲೆನೋವು, ಜ್ವರ, ಕೋಲ್ಡು, ಪ್ರತಿಯೊಂದಕ್ಕೂ ಇದು ಒಂದ್ರ ಮೇಲೆ ಒಂದು ವಿಪರೀತವಾಗಿರೋದ್ರಿಂದ ಮದುವೆ ವಿಳಂಬ ಆಗೋದು, ಮದುವೆಯಲ್ಲಿ ಕಲಹ ಆಗೋದು ಸಹ ಇದರಿಂದ ಆಗುತ್ತೆ ಮೇಡಮ್.
ಅಂತರ್ಜಾತಿ ಮತ್ತು ಪ್ರೇಮ ವಿವಾಹಕ್ಕೆ ವಾಸ್ತುದೋಷ ಕಾರಣನಾ?
ಖಂಡಿತ ಇದೆ. ಅಂತರ್ಜಾತಿ ಆಗಿರಲಿ, ಪ್ರೇಮ ವಿವಾಹ ಆಗಿರಲಿ, ವಾಸ್ತು ಪ್ರತಿಯೊಬ್ಬರಿಗೂ ಅವಲಂಬಿತ ಇರೋದ್ರಿಂದ ಈ ಪಂಚಭೂತಗಳು ಪ್ರತಿಯೊಬ್ಬರ ಮೇಲೆ ಅವಲಂಬಿತರಾಗಿರೋದ್ರಿಂದ ಪ್ರತಿಯೊಬ್ಬ ಮನುಷ್ಯ ಹೆಣ್ಣಾಗಿರಲಿ ಗಂಡಾಗಿರಲಿ ವಾಸ್ತು ದೋಷವನ್ನು ಯಾವಾಗ ಪ್ರಭಾವ ಆಗುತ್ತಂದರೆ ಅವರ ಮನೆಯಲ್ಲಿ ಅವರು ಊಟ ಮಾಡಿ ಮಲಗಿ ಯೋಚನೆ ಮಾಡುವಂಥ ಜಾಗಗಳು, ಕ್ರಮಗಳು ವಿಜ್ಞಾನವಾಗಿಲ್ಲವಾದರೆ ಇವೆಲ್ಲವೂ ಅವಲಂಬಿಸಿ ಪರಿಣಾಮ ಬಿರುಕುಗೊಳಿಸುತ್ತೆ, ಪ್ರಭಾವಿತ ಆಗುತ್ತೆ. ದೋಷಯುಕ್ತವಾದಂಥ ಕೆಲಸಗಳೇ ಮನೆಯಲ್ಲಿ ನಡೆಯುತ್ತೆ. ವಾಸ್ತು ಅದಕ್ಕೆ ಸಿಂಹಪಾಲಾಗಿ ಕೊಡುಗೆ ಕೊಡುತ್ತೆ.